ಇತ್ತೀಚೆಗೆ ನಕಲಿ ಪೊಲೀಸರ ಹಾವಳಿ ಹೆಚ್ಚಿದೆ ಕೋಲಾರದಲ್ಲಿ ಸಿಸಿಬಿ ಪೊಲೀಸರ ಹೆಸರಲ್ಲಿ ವ್ಯಾಪಾರಿಯೊಬ್ಬರನ್ನ ವಿಚಾರಣೆಗೆಂದು ಕರೆದೊಯ್ದ ನಕಲಿ ಪೊಲೀಸರು ಕಿಡ್ನ್ಯಾಪ್ ಮಾಡಿದ್ದು ಅಸಲಿ ಪೊಲೀಸರ ಎಂಟ್ರಿ ನಂತರ ಇದೀಗ ನಕಲಿ ಡಿವೈಎಸ್ಪಿ ಟೀಂ ಅಂಧರಾಗಿದೆ ಹೌದು ನಾಗರಾಜ್ ಎಂಬಾತ ಕೋಲಾರ ಜಿಲ್ಲೆಯ ಮುಳಬಾಗಲು ನಗರದ ಬೋವಿ ಕಾಲೋನಿ ನಿವಾಸಿ ಕಿಡ್ನಾಪರ್ಸ್ನಿಂದ ಪ್ರಾಣ ಉಳಿಸಿಕೊಂಡು ಬಂದಿರುವ ವ್ಯಕ್ತಿ ಮತ್ತೊಂದೆಡೆ ಮರುಜನ್ಮ ಸಿಕ್ಕಿರುವ ಬಗ್ಗೆ ಸಂತೋಷ ವ್ಯಕ್ತಪಡಿಸುತ್ತಿರುವ ಪತ್ನಿ ಇವೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯ ಮುಳಬಾಗಿಲು ಪಟ್ಟಣದಲ್ಲಿ ಉದ್ಯಮಿ ಗ ನಾಗರಾಜ್ ಅವರನ್ನ ಸಿನಿಮೀಯ ರೀತಿಯಲ್ಲಿ ದಲೆ ವೇಷಧಾರಿ ಪೊಲೀಸರು ಅಪಹರಣ ಮಾಡಿ ಹಣ ತೋಚಿದ್ದಾರೆ ಹೋಲ್ಸೇಲ್ ಡೀಲರ್ ವ್ಯಾಪಾರಿ ನಾಗರಾಜ್ ಆಗಸ್ಟ್ ಒಂಬತ್ತರಂದು ಮನೆಯಿಂದ ಹೊರಬಂದು ವ್ಯವಹಾರದ ಎಪ್ಪತ್ತೆರಡು ಸಾವಿರ ಹಣವನ್ನು ಸಂಗ್ರಹಿಸಿಕೊಂಡು ಮುಳಬಾಗಿಲು ನಗರದ ಆರ್ ಆರ್ ಬಾರ್ ಬಳಿ ಬಂದಾಗ ಇನಾವೋ ಕಾರಿನಲ್ಲಿ ಬಂದ ನಾಲ್ವರು ವ್ಯಕ್ತಿಗಳು ಸಾಹೇಬರು ಕರೆತಿದ್ದಾರೆ ಬಾ ಎಂದು ಕರೆದಿದ್ದಾನೆ ಇದರಿಂದ ವಿಚಲಿತಗೊಂಡ ನಾಗರಾಜ್ ಯಾವ ಸಾಹೇಬರು ಎಂದು ಪ್ರಶ್ನಿಸಿದಾಗ ಸಿಸಿಬಿ ಡಿವೈಎಸ್ಪಿ ಎಂದು ಹೇಳಿ ಕಾರಿನ ಬಳಿ ಕರೆದುಕೊಂಡು ಬಂದು ಕಾರಿನ ಒಳಗೆ ಎತ್ತಕೊಂಡು ಕಿಡ್ನಾಪ್ ಮಾಡಿದ್ದಾರೆ ನೀವು ಗಾಂಜಾ ಮಾರಾಟ ಮಾಡುತ್ತಿದ್ದು ಅನೇಕ ದೂರುಗಳು ಬಂದಿವೆ ಎಂದು ಲಾಠಿಲ್ಲಿ ಹೊಡೆದು ಬೆದರಿಸಿದ್ದಾರೆ ನಿಮ್ಮ ಮೇಲೆ ಪ್ರಕರಣ ದಾಖಲಾಗದಂತೆ ನೋಡಿಕೊಳ್ಳಲು ನಮ್ಮ ಸಾಹೇಬರ ಬಳಿ ಮಾತನಾಡಿ ಕೇಸ್ ಇತ್ಯರ್ಥಗೊಳಿಸುವಂತೆ ಬೆದರಿಸಿದ್ದಾರೆ ಜೊತೆಗೆ ನಾಗರಾಜ್ ಪತ್ನಿಗೆ ದೂರವಾಣಿ ಮಾಡಿ ಹಣ ತರುವಂತೆ ಒತ್ತಡ ಹಾಕಿದ್ರು ಇದರಿಂದ ನಾಗರಾಜ್ ಅನುಮಾನಗೊಂಡು ಇವರು ಪೊಲೀಸರು ಅಲ್ಲವೆಂದು ತಿಳಿದು ತಮ್ಮ ಬಳಿ ಯಾವುದೇ ಹಣವಿಲ್ಲ ಯಾವ ಕೇಸ್ ಬೇಕಾದರೂ ಆಕೆಂದಾಗ ಕಿಡ್ನಾಪರ್ಸ್ ಮದನದಲ್ಲಿ ಚಿಂತಾಮಣಿ ಸುತ್ತಾಡಿ ಮದನಪಲ್ಲಿ ಚಿಂತಾಮಣಿಯನ್ನ ಸುತ್ತಾಡಿಸಿ ನಾಗರಾಜ್ ಬಳಿಯಿಂದ ಎಪ್ಪತ್ತೆರಡು ಸಾವಿರ ರೂಪಾಯಿನ ಕಿತ್ತುಕೊಂಡು ಚಿಂತಾಮಣಿಯ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಪರಾರಿಯಾಗಿದ್ದಾರೆ ಒಟ್ಟಾರೆ ಸಾರ್ವಜನಿಕರಿಗೆ ರಕ್ಷಣೆ ನೀಡುವ ಪೊಲೀಸ್ ಇಲಾಖೆ ಮೇಲೆ ಜನರು ನಂಬಿಕೆ ಇಟ್ಟಿದ್ದು ಇದನ್ನೇ ದುರುಪಯೋಗ ಮಾಡಿಕೊಂಡು ಈಗ ನಕಲಿ ಪೊಲೀಸ್ ವೇಷ ಧರಿಸಿ ವ್ಯಾಪಾರಿ ಬಳಿ ಹಣ ಪೀಕಲು ಹೋಗಿ ನಕಲಿ ಪೊಲೀಸರು ಜೈಲು ಪಾಲ್ ಹಾಕಿದ್ದಾರೆ ಹರ್ಷವರ್ಧನ್ ಎನ್ ಬ್ಯೂರೋ ಕೋಲಾರ ನಾಲ್ಕು ಪಂಚಮಿ ಒಂಬತ್ತನೇ ತಾರೀಕು ಹಾಕೊಂಡು ಬಂದು ಮನೆಗೆ ಬಂದು ಒಂಬತ್ತುವರೆ ಹತ್ತು ಹನ್ನೊಂದು ಗಂಟೆ ಆಯ್ತು ಲೇಟ್ ಆಯ್ತು ಆಯಿತು ಸ್ವಲ್ಪ ಕಲೆಕ್ಷನ್ ಮಾಡಿಕೊಂಡು ರಾಮ ಬ್ಯಾಂಕ್ ಹಾಕ್ಕೋಬೇಕು ಅಂದರೆ ಎಲ್ಲ ಒಂದು ರೂಂಡಾಕ್ತಾರೆ ನಿರ್ಮಾ ಸೋಪು ಪೌಡ್ರು ಡಿಟರ್ಜೆಂಟ್ ಏಜೆನ್ಸಿ ಇದೆ ಅದನ್ನು ಕಲೆಕ್ಷನ್ ಎಲ್ಲ ಮಾಡಿಕೊಂಡು ನಿಮಗೆ ಬಿಸಾಲ್ ಕುಂಟೆನಲ್ಲಿ ಸ್ವಲ್ಪ ಅವ್ರಿಗೆ ಅಮೌಂಟು ಸ್ವಲ್ಪ ಬರಬೇಕಾಯಿತು ಅಂತ ತಿದ್ದುಕೊಂಡು ಬ್ಯಾಂಕ್ ಹಾಕೊಂಡು ಪ್ಲ್ಯಾನಲ್ಲ ಇದ್ದಿದ್ದು ಅಷ್ಟರಲ್ಲಿ ಆರ್ ಕೆ ಆರ್ ಬಾರ್ ಹತ್ರ ನಿಲ್ಲಿಸ್ಬಿಟ್ಟು ಸಾಬ್ರು ಸಾಬ್ರೂ ಇದ್ದಾರೆ ಪೊಲೀಸರು ಬಂದು ಮಾತಾಡಿ ಅಂದ್ರೆ ಏನು ಸರ್ ನಮ್ಮದಾಗ ಏನು ಇಲ್ಲ ಮಾತಾಡೋಕ್ಕೆ ಗಾಡಿ ಕಿ ತಿದ್ಕೊಂಡು ಹೋಗಿ ಈಗ ಸರಿ ಏನೋ ಕರೀತಾ ಇದಾರೆ ಮರ್ಯಾದ ಹಾಕಿಂದು ನಾವು ಹೋಗಿ ಅದು ನಿಂತ್ಕೊಂಡಿದ ತಕ್ಷಣ ಒಳಗಡೆ ತೊಳ್ದಂಗಾಯ್ತು ಒಳಗಡೆ ಕುಳಿತ್ಕೊಂಡು ಬಾಲ್ ಹಾಕ್ಕೊಂಡು ಮುಂದ್ಗಡೆ ರೂರಲ್ ಆಲ್ಟೇಷನ್ ಹತ್ರ ಏನೋ ನಾವು ಕರ್ಕೊಂಡು ಹೋಗ್ತಾರ ನಾವು ಅಂದ್ಕೊಂಡಿದ್ವಿ ಅಲ್ಲಿಂದ ರೂರಲ್ ಆಲ್ ಟೇಷನ್ ಏನು ಕರ್ಕೊಂಡು ಒಡ್ಡಳ್ಳಿ ಹತ್ರ ಪಾಸ್ ಆಗ್ತಾ ಇದ್ದಂಗೆ ನೆಂಗ್ಳಿಗೆ ಹೋಗ್ತಾರನ ನೆಂಗ್ಳೆ ಅಲ್ಲಿ ಹೋಗಿಲ್ಲ ಬೈರ್ಕೂರು ಹಂಗೆ ಹೋಗೋದು ಬೈರ್ಕೂರ್ ಮೇಲೆ ಹೋಗಿದ ತಕ್ಷಣ ಆಮೇಲೆ ಫೋನು ಎಲ್ಲ ಏಯ್ ಫೋನ್ ಕೊಡೋ ಇಲ್ಲೇ ಒಂದು ಅಮೌಂಟು ಆ ಅಮೌಂಟ್ ಎಲ್ಲ ಕಿತ್ಕೊಂಡು ಹಂಗೆ ಹೋಗ್ತಾ ಬೈಡ್ಕೂರು ಹೋದ್ರು ಬೈಡ್ಕೂರ್ ಮೇಲೆ ಪುಣ್ಣೂರು ಹೋಗಿಲ್ಲ ಕುಂಗ್ನೂರು ಈ ಕಡೆ ಕಟ್ಟೆ ಕೆಳಗಡೆ ಈ ಕಡೆ ಎಲ್ಲ ಹೋಗುತ್ತೆ ರಾಮಚಂದ್ರ ರೋಡು ಅಟ್ಯಾಚ್ ಲಾಸ್ಟ್ ಮೇಲೆ ಅಟ್ಯಾಚ್ ಆಗುತ್ತೆ ಹಂಗೆ ಹೋಗ್ತಾ ಹೋಗ್ತಾ ಸ್ಟಾರ್ಟ್ ಮಾಡಿದ್ರು ಏ ನೀವು ಗಾಂಜಾ ಕೇಸ್ ಸರ್ ನಿಮ್ಮದು ಅದು ಹಂಗೆ ನೀವೇನು ಇದು ಜಾಸ್ತಿ ಇದು ಮಾಡಿದ್ರೆ ನೂರೈವತ್ತು ಐನೂರು ಮನೆ ಇದೆ ಅಂತ ಸರ್ ನಮ್ಮದೇನು ಧೂಳು ಏನಿಲ್ಲ ಬೆಳಗ್ಗೆ ಕೊಟ್ಟರೆ ಸಾಯಂಕಾಲ ಹತ್ತು ಸಾವಿರ ಕೊಡ್ತಾರಂತ ಒಂದು ಲಕ್ಷಕ್ಕೆ ಅದು ಹಂಗೆ ಹಿಂಗೆ ಎಲ್ಲ ಇಲ್ದಿರೋದೆಲ್ಲ ಇದ್ದರು ಸರ್ ನಮ್ಮದು ಏನಿಲ್ಲ ನಿಮ್ಮ ಸೊಪ್ಪು ಪೌಡ್ರು ಇದು ಮಾಡಿಕೊಂಡು ಏನೋ ವ್ಯಾಪಾರ ಮಾಡ್ಕೊಂಡಿದೀವಿ ಇದೀವಿ ಅಷ್ಟೇನೋ ನಮ್ಮದು ವ್ಯವಹಾರ ಏನಿಲ್ಲ ಏಯ್ ನಿಮ್ದು ಹಂಗೆಲ್ಲ ಅಲ್ಲೋ ಅದು ಹಂಗೆ ಇದಂಗೆ ನೀವು ಗಾಂಜಾ ನಿಮ್ಮ ಗಾಡಿನಲ್ಲಿ ಮೂರು ಕೆ ಜಿ ಗಾಂಜಾ ಇದೆ ನಿಮ್ಮ ಮನೇನಲ್ಲಿ ಐದು ಕೆ ಜಿ ಸಿಗತ್ತೆ ಇವಾಗ ನಾವು ಹೋಗಿ ರೆಡಿ ಮಾಡ್ತೀವಿ ನೀವೇನೋ ಕೇಸು ಸೆಟಲ್ಮೆಂಟ್ ಮಾಡ್ಕೋ ಸೆಟ್ಲ್ಮೆಂಟ್ ಮಾಡ್ಕೊಂಡು ಒಂದು ಎರಡು ಸಲ ಹೊಡೆದು ಇದು ಮಾಡಿದ್ರು ಐದು ಜನ ಟೋಟ್ಲು ಒಬ್ಬರು ಡ್ರೆಸ್ನಲ್ಲಿದ್ದರು ಇನ್ನು ನಾಲ್ಕು ಜನ ಐ ಜಿ ಡ್ರೆಸ್ ಅಂದ್ರೆ ಸರ್ ಅದು ಬ್ಲೂ ಬ್ಲೂ ಇದು ಟ್ಯಾಗ್ ಬರುತ್ತೆ ಸ್ಟಾರ್ಸ್ ಎಲ್ಲ ಪೊಲೀಸ್ ಡ್ರೆಸ್ ಆಗಿದ್ರು ನೇಮ್ ಪ್ಲೇಟ್ ಇಲ್ಲ ಅದಕ್ಕೆ ನೇಮ್ ಪ್ಲೇಟ್ ಇಲ್ಲ ಆಮೇಲೆ ವಾಶ್ ಮಾಡಿದ್ಮೇಲೆ ನಮಗೆ ಫೇಕ್ ಪೊಲೀಸ್ರ ನನಗೂ ಅರ್ಥ ಆಗಿದೆ ಸಿ ಸಿ ಪಿ ಪೊಲೀಸವರು ನಾವು ನಿನ್ನನ್ನು ಹೋಗ್ತಾ ಇದ್ದೀನಿ ಅಂತ ಹೇಳಿ ನಿಮ್ಮ ಮನೆಗೆ ಫೋನ್ ಮಾಡಿ ಅಂದರು ಸ್ಪೀಕರ್ ಆನ್ ಮಾಡಿ ಇದು ಮಾಡಿದ್ರು ಆಮೇಲೆ ಸಿ ಸಿ ಬಿ ಪೊಲೀಸರು ಹಿಂಗೆ ಕರ್ಕೊಂಡು ಹೋಗ್ತಾ ಇದಾರೆ ಅಂತ ಹೇಳಿ ಫೋನ್ ಕಟ್ ಮಾಡಿದ್ರು ತಿರ್ಗಾ ಅದೇ ಟಾರ್ಚರ್ ಇದು ಮಾಡಿ ತಿರ್ಗಾ ಚಿಂತಾಮಣಿಯಿಂದ ಕರ್ವ ಕೈವಾರ ರೂಟ್ ಹೋದ್ರು ಆವಾಗ ನಾ ಐದು ಐದು ಮುಕ್ಕಾಲು ಏನೋ ಆಗಿರತ್ತೆ ವಾಮಿಟ್ ಬರ್ತಾಯಿದೆ ಅಂದ ಆವಾಗ ಬಿಟ್ಬಿಟ್ಟು ಇದು ಇದು ಮಾಡಿದ್ರು ನಾವು ಇಲ್ಲ ನೀವು ಯಾವ ಪೊಲೀಸ್ ಸ್ಟೇಷನ್ ಅಂತ ನಾವು ಬೆಂಗಳೂರು ಕಡೆ ಕರ್ಕೊಂಡು ಹೋಗ್ತೀವಿ ಏನು ನಮ್ ಗ್ಯಾಂಗ್ ಇಲ್ಲ ಅಲ್ಲೇ ಹೇಳ್ತಾ ಇದ್ರ ಒಂದ್ ಎರಡ್ ಏಟ್ ಹೊಡೆದಿದ್ದಾರೆ ದುಡ್ಡು ಕೊಡ್ಲಿಲ್ಲ ಅಂದಿದ್ದಕ್ಕೆ ಒಂದು ಗಂಟೆಗೆ ಈ ನಮ್ಮ ಆರ್ ಕೆ ಆರ್ ಬಾರ್ ಮುಂಭಾಗ ಒಂದು ಇನೋವಾ ಕಾರಲ್ಲಿ ಪೊಲೀಸ್ ಬೋರ್ಡ್ ಪ್ಲೇಟ್ ಹಾಕೊಂಡು ಒಬ್ಬ ಸಿ ಬಿ ಡಿ ವೈ ಎಸ್ ಪಿ ಅಂತ ಪೊಲೀಸ್ ಸಮವಸ್ತ್ರವನ್ನು ತೊಟ್ಟು ಇಲ್ಲಿ ಯಾರು ನಾಗರಾಜ್ ಅಂತ ಇದ್ದಾರೆ ಅವನ್ನ ವಿಚಾರಣೆಗೆ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ತಾರೆ ಸೊ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವನ್ನ ಎಲ್ಲ ಕಡೆ ಗಾಡಿಯಲ್ಲಿ ಸುತ್ತಾಡಿಸಿ ನಂತರ ಚಿಂತಾಮಣಿಯಲ್ಲಿ ಅವನಿಗೆ ಡ್ರಾಪ್ ಮಾಡಿಬಿಟ್ಟು ಅವನ್ನ ಅದೇ ಟೈಮಲ್ಲಿ ಅವರ ವೈಫ್ಗೆ ಅವನ ಫೋನಿಂದನೇ ಫೋನ್ ಮಾಡಿ ನೀವು ದುಡ್ಡು ತಗೊಬನ್ನಿ ನೀವು ದುಡ್ಡು ತಗೊಂಬಂದ್ರೆ ನಿಮ್ಮ ಗಂಡನ್ನ ಬಿಡ್ತೀವಿ ಅಂತ ಒಂದು ಅವರಿಗೆ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ ಅವಾಗ ಅವ್ರ ವೈಫ್ ಅವರು ಅದೇ ಟೈಮ್ಗೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಅಪ್ರೋಚ್ ಆಗಿದ್ದಾರೆ ಅದು ಯಾವಾಗ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ ಅಂತ ಗೊತ್ತಾಗಿದೆ ಅವನ್ನ ಅಲ್ಲಿ ಇಳಿಸ್ಬಿಟ್ಟು ಅವರು ಮುಂದೆ ಹೋಗಿದ್ದಾರೆ ಇದಾದ ನಂತರ ನಮಗೆ ಇನ್ಫಾರ್ಮೇಷನ್ ಬಂದು ನಾವು ಇಮಿಡಿಯೇಟಾಗಿ ಅವನ್ನ ಟ್ರೇಸ್ ಮಾಡಿ ಈ ಯೂನಿಫಾರ್ಮ್ ಹಾಕೊಂಡಿರೋನು ಬಂದ್ಬಿಟ್ಟು ಡ್ಯಾನಿಯಲ್ ಎಸೆಕ್ಸ್ ಅಂತ ಒಬ್ಬ ಆರೋಪಿಯನ್ನು ನಾವು ಬಂಧನ ಮಾಡಿದ್ದೀವಿ ಇದರಲ್ಲಿ ಈ ಥರ ಮಾಡಿರೋದು ಫಸ್ಟ್ ಟೈಮ್ ಇದೆ ಇನ್ನು ಡ್ಯಾನಿಯಲ್ ಎಕ್ಸ್ ಅನ್ನೋ ಒಂದು ಬಿ ಕೋಟಾದಲ್ಲಿ ಆಮೇಲೆ ಇನ್ನೊಂದು ಕೃಷ್ಣಗಿರಿ ಡಿಸ್ಟ್ರಿಕ್ಟಲ್ಲೂ ಒಂದು ಕೇಸಿದೆ ಆಮೇಲೆ ನಮ್ಮಲ್ಲೂ ನಂಗ್ಲಿಯಲ್ಲಿ ಒಂದು ಫೋರ್ ಟ್ವೆಂಟಿ ಕೇಸಲ್ಲೂ ಕೂಡ ಅವನು ಇನ್ವಾಲ್ವ್ ಇದ್ದಾನೆ ಅಂದರೆ ಟೂ ತೌಸಂಡ್ ಟ್ವೆಂಟಿ ಒನ್ ಕೇಸಲ್ಲಿ ಅವನು ಇನ್ವಾಲ್ವ್ ಇದ್ದಾನೆ ಅವನು ಸೊ ಈ ಬೇ ಅವ್ನು ಬಿಟ್ಟು ಬೇರೆಯವರೆಲ್ಲ ಹೊಸಬ್ರೇ ಯಾರೂ ಇಲ್ಲ ಆಮೇಲೆ ಯಾರೂ ಲೋಕಲ್ ಇಲ್ಲ ಎಲ್ಲರೂ ಅವನು ಯೂನಿಫಾರ್ಮ್ ಹಾಕ್ಕೊಂಡು ನಾನು ಪೊಲೀಸ್ ಅಂತ ಹೇಳ್ಕೊಂಡು ಎಲ್ಲ ಕಡೆ ಓಡಾಡ್ತಿದ್ದಿದ್ದು ಒಂದು ವಿಚಿತ್ರವಾದ ಸಂಗತಿ ಅದು ಅದನ್ನೇ ನಂಬ್ಬಿಟ್ಟು ಈವನು ಯಾರು ವಿಕ್ಟಿಮ್ ಇದ್ದ ಅವನು ಗಾಡಿಯನ್ನು ಹತ್ಕೊಂಡು ಅವನ ಹತ್ರ ಇದ್ದಿದ್ದು ಎಪ್ಪತ್ತೆರಡು ಸಾವಿರನ ಅವ್ರಿಗೆ ಕೊಟ್ಟುಬಿಟ್ಟು ನಂತರ ಅವನು ಯಾವಾಗ ಇನ್ನೂ ಏನು ಹೆಚ್ಚು ಕೊಡೋದಕ್ಕಾಗಲಿಲ್ಲ ಅವಾಗ ಅವನ್ನ ಚಿಂತಾಮಣಿ ಹತ್ರ ಬಿಟ್ಬಿಟ್ಟು ಹೋಗಿದ್ರು ಇದೇ ಕೇಸಿನಲ್ಲಿ ನಾವು ನಾಲ್ಕು ಜನ